ಬಾಲ್ಯದಲ್ಲಿ ಮಕ್ಕಳಿಗೆ ನೀಡುವ ಶಿಕ್ಷಣವು ಅವರ ಶೈಕ್ಷಣಿಕ ಜೀವನದಲ್ಲಿ ಮಹತ್ತರ ಪಾತ್ರವನ್ನ ವಹಿಸುತ್ತೆ. ಇದಕ್ಕೆ ಶಿಕ್ಷಕರ ಹಾಗೂ ಪೋಷಕರ ಪಾತ್ರ ಹಿರಿದಾಗಿದೆ ಎಂದು ಶಾಸಕ ಬೇಳೂರು ಗೋಪಾಲಕೃಷ್ಣ ಹೇಳಿದರು. ರಿಪ್ಪನ್ಪೇಟೆ ಪಟ್ಟಣದ ಸಮೀಪ ಬೆಳ್ಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೊರಬೈಲು ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಯ ವಾರ್ಷಿಕೋತ್ಸವ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ರಾಜ್ಯ ಸರ್ಕಾರ ಗ್ರಾಮೀಣ ಪ್ರದೇಶದ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗೆ ಅನೇಕ ಯೋಜನೆಗಳನ್ನು ಅನುಷ್ಠಾನಗೊಳಿಸಿದ್ದು ಅದರ ಸದುಪಯೋಗವನ್ನ ಮಕ್ಕಳು ಪಡೆದುಕೊಳ್ಳುವುದರ ಮೂಲಕ ಉತ್ತಮ ಶಿಕ್ಷಣವನ್ನ ಪಡೆದು ಉನ್ನತ ಉದ್ಯೋಗವನ್ನ ಅಲಂಕರಿಸಿ ಸಮಾಜದ ಮುಖ್ಯ ವಾಹಿನಿಗೆ ಬರಲು ಪ್ರಯತ್ನಿಸಬೇಕಾಗಿದೆ ಎಂದರು.
ಆಗಾಗ ಬಂದ್ರೆ ಮಕ್ಕಳು ಹೆದರ್ತಾರೆ. ಹೆದರಿ ಬಿಟ್ಟು ನಮ್ಮ ಮನೆಯವ್ರು ಬರ್ತಾರೆ, ನಾವು ಚೆನ್ನಾಗಿ ಓದ್ಬೇಕು ಅನ್ನೋದು ರೀತಿಯಲ್ಲಿ ಅವ್ರಿಗೆ ಹೆದರಿಕೆ ಇರ್ತದೆ. ನೀವು ಬರ್ದ ಹೋದ್ರೆ ಅವ್ರಿಗೆ ಹೆದರಿಕೆ ಇರೋದಲ್ಲ, ಮಕ್ಕಳು ಅವಾಗ ಕಳ್ಳು ಬೀಳೋದು ಇವೆಲ್ಲ ಬೆಳಿ. ಈ ಮಕ್ಳೇನು ಕಳ್ಳು ಬೀಳಲ್ಲ ಬಿಡಿ, ಯಾಕಂದ್ರೆ ಇವ್ರು ಒಳ್ಳೆ ಮುದ್ದು ಮಕ್ಕಳು ಅಲ್ಲಂದ್ರ ಒಳ್ಳೆ ಹುಡುಗರಲ್ಲ ನೀವು, ಚೆನ್ನಾಗಿ ಓದ್ತೀರಾ, ವೆರಿ ಗುಡ್. ಇವ್ರು ಒಳ್ಳೆಯವರು, ತಂದೆ ತಾಯಿಯವರೇ ಬರೀ ಸರಿ ಇಲ್ಲ ಅಲ್ಲಂದ್ರ? ಹಾ ಹೌದಂತ ನೋಡಿ ಅವರೇ ಹೇಳ್ತಾರೆ. ಹಾಗೆ ಇವತ್ತು ನಾ ಜಾಸ್ತಿ ಮಾತಾಡೋದಿಲ್ಲ. ಮಕ್ಕಳ ಭವಿಷ್ಯಕ್ಕೆ ತಂದೆ ತಾಯಿಗಳ ಪಾತ್ರ ಹೇಗೋ ಹಾಗೆ ಶಿಕ್ಷಕರ ಪಾತ್ರನೂ ಇರುತ್ತೆ. ಅವರೆಲ್ಲರ ಮೈಗೂಡಿಸ್ಕೊಂಡು ಒಟ್ಟುಗೂಡಿಸ್ಕೊಂಡು ಹೋದ್ರೆ ಮಾತ್ರ ಶಿಕ್ಷಣ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಇವಾಗ ನಮ್ಮ ಅಧ್ಯಕ್ಷ ಮಂಜುನಾಥ್ ಅಧ್ಯಕ್ಷ ಆಗಿದ್ದಾರೆ, ಶಾಲಾ ಕಮಿಟಿ ಅವರ ಪದಾಧಿಕಾರಿಗಳೆಲ್ಲ ಉಪಾಧ್ಯಕ್ಷರು ಎಲ್ಲ ಇದ್ದಾರೆ. ಅವರ ನೇತೃತ್ವದಲ್ಲಿ ಇವತ್ತು ಇಷ್ಟು ದೊಡ್ಡ ಮಟ್ಟದ ಒಂದು ಕಾರ್ಯಕ್ರಮ ಮಾಡಿದ್ದಾರೆ ಅಂದರೆ ಎಷ್ಟು ಖುಷಿಯಾಗಿದೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅದು ಒಂದು ನಮಗೆ ಅವರ ಒಂದು ಅಭಿನಂದನೆ ಹೇಳೋಣ ಅವರಿಗೆ, ಒಂದು ಶಾಲಾ ಕಮಿಟಿ ಅಧ್ಯಕ್ಷರಿಗೆಲ್ಲ ಸೇರಿ. ಹಾಗೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಇವರೆಲ್ಲ ಸೇರಿ ಅವರಿಗೆ ಸಹಕಾರ ಕೊಡ್ತಾರೆ. ಇವೆಲ್ಲವನ್ನ ಕೊಡೋ ಮೂಲಕ ಶಾಲೆಯ ಅಭಿವೃದ್ಧಿಯನ್ನು ಕಡೆ ಗಮನ ಕೊಡಬೇಕು. ನಾನು ಊರಂದ ಮೇಲೆ ಒಂದು ದೇವಸ್ಥಾನ ಎಷ್ಟು ನಾವು ಗೌರವ ಕೊಡ್ತೀವಿ ಅಷ್ಟೇ ಈ ಈ ಶಾಲೆಗೂ ನಾವು ಗೌರವ ಕೊಡಬೇಕಾಗತ್ತೆ, ನೆನಪಿಟ್ಕೊಳ್ಳಿ. ಇದು ಒಂದು ನಮ್ಮ ಶಾಲೆ ಅಂದ್ರೆ ಇದು ದೇವಸ್ಥಾನ ಇದ್ದಂಗೆ. ನಮ್ಮ ಮಕ್ಕಳಿದಾವಲ್ಲ, ಇವರು ನಮಗೆ ದೇವ್ರ ಸಮಾನವಾಗಿರುವಂಥವ್ರು ಅವರಲ್ಲ.